ಅಂತಾರಾಷ್ಟ್ರೀಯ ಚೆಸ್ ದಿನಾಚರಣೆ ಅಂಗವಾಗಿ ಚನ್ನಪಟ್ಟಣದಲ್ಲಿ ಇಂದು ಜಿಲ್ಲಾ ಮಟ್ಟದ ಚೆಸ್ ಸ್ಪರ್ಧೆ ಆಯೋಜಿಸಲಾಗಿತ್ತು. ಕರ್ನಾಟಕ ಪಬ್ಲಿಕ್ ಶಾಲೆಯ ನಿರ್ದೇಶಕ ಸಿಎಸ್ ಶಿವಕುಮಾರ್ ಚೆಸ್ ಆಡುವ ಮೂಲಕ ಸ್ಪರ್ಧೆಗೆ ಚಾಲನೆ ನೀಡಿದರು. ಈ ವೇಳೆ ಅಂತಾರಾಷ್ಟ್ರೀಯ ಕ್ರೀಡಾಪಟು ಕೆ.ಉಪೇಂದ್ರ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬಳಿಕ ಸಿಎಸ್ ಶಿವಕುಮಾರ್, ಪ್ರತಿಯೊಬ್ಬರೂ ಚೆಸ್ನಲ್ಲಿ ತೊಡಗಿಸಿಕೊಂಡರೆ ಬುದ್ಧಿಶಕ್ತಿ, ನೆನಪಿನ ಶಕ್ತಿ ಹೆಚ್ಚುತ್ತದೆ. ತಪ್ಪದೇ ಎಲ್ಲರೂ ಚೆಸ್ ಆಟದಲ್ಲಿ ತೊಡಗಿಸಿಕೊಳ್ಳಿ ಎಂದರು.
ಒಂದೊಂದು ಮೂಮೆಂಟು ಸ್ಟೂಡೆಂಟ್ ಲೈಫ್ ಆಗಲಿ, ನೆಕ್ಸ್ಟ್ ಬಿಸ್ನೆಸ್ ಲೈಫ್ ಆಗಲಿ, ಏನು ಮಾಡಿದ್ರೆ ಸರಿ ಅನ್ನೋದು ಗೊತ್ತಾಗಬೇಕು ಅಂದರೆ ಈ ಚೆಸ್ ಮುಖಾಂತರ ನೀವು ತುಂಬ ಬುದ್ಧಿವಂತರು, ಇಂಟೆಲಿಜೆಂಟ್ ಆಗ್ಬೋದು. ಒಂದು ಈ ಚೆಸ್ನಲ್ಲಿ ರಾಜ, ರಾಣಿ, ಆನೆ, ಕುದುರೆ, ಒಂಟೆ ಎಲ್ಲ ಒಂದು ರಾಜ್ಯ ಗೆಲ್ಲೋ ತಾಕತ್ತಿದೆ.
ದೂರದರ್ಶನದೊಂದಿಗೆ ಕೆ ಉಪೇಂದ್ರ, ಗ್ರಾಮೀಣ ಭಾಗದ ಮಕ್ಕಳಿಗೆ ಚೆಸ್ ಕಲಿಸಿ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳುವಂತೆ ಮಾಡುತ್ತಿದ್ದು, ಕರ್ನಾಟಕದಲ್ಲಿ ಚೆಸ್ಗೆ ಹಾಗೂ ಗ್ರಾಮೀಣ ಮಕ್ಕಳಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ಹೇಳಿದರು.
ನನ್ನ ಉದ್ದೇಶ ಚೆಸ್ ಡೆವಲಪ್ ಆಗಬೇಕು ಎಲ್ಲ ಸ್ಟೇಟ್ನಲ್ಲಿ, ಡಿಸ್ಟಿಕ್ಕು, ತಾಲೂಕು ಮಟ್ಟದಲ್ಲಿ. ನಾನು ತಾಲೂಕು ಮಟ್ಟದಲ್ಲಿ ಬೆಳೆಸೋಕೆ ಉದ್ದೇಶ ಇದೆ ನನ್ನಲ್ಲಿ. ಅದಕ್ಕೆ ಪ್ರೋತ್ಸಾಹ ಬೇಕು ತುಂಬ.
ವಿದ್ಯಾರ್ಥಿ ಆರ್ ದೀಪಕ್, ಚೆಸ್ನಲ್ಲಿ ತೊಡಗಿಸಿಕೊಳ್ಳಲು ಪೋಷಕರಿಂದ ಹೆಚ್ಚಿನ ಪ್ರೋತ್ಸಾಹ ದೊರೆತಿದ್ದು, ಈ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿರುವುದು ಖುಷಿ ಕೊಟ್ಟಿದೆ ಎಂದರು.
ನಾನು ಚೆಸ್ ಕಲಿಬೇಕು ಅಂತ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಮುಂದಕ್ಕೆ ಚೆನ್ನಾಗಿ ಆಡಿ ಗೆದ್ದ ಬರ್ತೀನಿ.
ಹೆಸರು ಹೇಮಂತ್ ಕುಮಾರ್ ಎನ್.
ಇನ್ನೋರ್ವ ವಿದ್ಯಾರ್ಥಿ ಹೇಮಂತ್ ಕುಮಾರ್ 7ನೇ ತರಗತಿ ವ್ಯಾಸಂಗ ಮಾಡುತ್ತಿದ್ದು, ಚೆಸ್ ಸ್ಪರ್ಧಿಯಾಗಿ ಜಿಲ್ಲಾ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೇನೆ ಎಂದು ಹೇಳಿದರು.
ಡೇ. ಅದಕ್ಕೆ ನಾನು ಜಿಲ್ಲೆ ಮಟ್ಟದ ಕಡೆಯಿಂದ ಬಂದಿದ್ದೇನೆ ಆಟ ಆಡಲು. ನನಗೆ ತುಂಬಾ ಖುಷಿಯಾಗಿದೆ.